ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. So ಇವತ್ತಿನ ರೆಸಿಪಿ ನವಣಕ್ಕಿ ಚಿತ್ರಾನ್ನ ಮಾಡೋದು. ಸೊ ಹೇಗೆ ಮಾಡೋದು ಅಂತ ನೋಡೋಣ. ಸೊ ನಾರ್ಮಲ್ ಚಿತ್ರಾನ್ನನೇ ಇದು, ಏನೂ ಸ್ಪೆಷಲ್ ಇಲ್ಲ, ಬಟ್ ನವಣಕ್ಕಿಯಿಂದ ಮಾಡ್ತಾಯಿದ್ದೀವಿ. ನಿಮಗೆ ಗೊತ್ತಿರೋ ಹಾಗೆ ಮಿಲೆಟ್ಸ್ನ ಈಗ ತುಂಬ ಎಲ್ಲರೂ ಯೂಸ್ ಮಾಡ್ತಾಯಿದ್ದಾರೆ. ಅದಕ್ಕೆ ಕಾರಣವೂ ನಿಮಗೆಲ್ಲ ಗೊತ್ತಿರುತ್ತೆ, ಹೆಲ್ತ್ ಇಶ್ಯೂಸ್. ಸೊ ಮುಂದೆ ಏನು ಹೆಲ್ತ್ ಇಶ್ಯೂಸ್ ಬರಬಾರ್ದು ಅಂತ ಇದ್ದರೆ ನೀವು ಇವಾಗಿಂದನೇ ಇದನ್ನೆಲ್ಲ ನಿಮ್ಮ ಫುಡ್ಡಲ್ಲಿ ಇನ್ಕ್ಲೂಡ್ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. ಸೊ ಮೊದಲನೇದಾಗಿ ನಾನಿಲ್ಲಿ ಎಣ್ಣೆ ಕಾಸಕ್ಕಿಟ್ಟಿದ್ದೆ, ಅದಕ್ಕೆ ಕಡಲೆ ಬೀಜನ ಹುರ್ಕೊಂಡು ಎತ್ತಿಟ್ಕೊಳ್ಳೋಣ ಅಂತ ಹಾಕ್ಕೊಂಡಿದ್ದೀನಿ. ನಿಮಗೆ ನಾನು ಮಾಡ್ತಾಯಿರೋ ಎಲ್ಲ ರೆಸಿಪೀಸ್ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಏನಾದರೂ ನೀವು ಯಾವುದಾದ್ರೂ ರೆಸಿಪಿ ಟ್ರೈ ಮಾಡಿದರೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಹಾಗೆ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಆ ರೆಸಿಪೀಸ್ನ ಶೇರ್ ಮಾಡ್ಕೊಳ್ಳಿ. ಹಾಗೆ ಇದು ಎಲ್ಲ ಮಿಲೆಟ್ಸ್ ರೆಸಿಪಿ ಆಗಿರೋದ್ರಿಂದ ಯಾರಾದರೂ ಅವಶ್ಯಕತೆ ಇದ್ದವ್ರಿಗೆ ನೀವು ಬೇಕಿದ್ದರೆ ಶೇರ್ ಮಾಡ್ಕೋಬೋದು. ಸೊ ಈಗ ನೀವು ನೋಡ್ತಾ ಇರ್ಬೋದು, ಎಲ್ಲ ಹುರಿದಾಗಿದೆ. ಸೊ ಅದನ್ನು ತೆಗೆದಿಟ್ಕೊಳ್ತಾ ಇದ್ದೀನಿ ಕಡಲೆ ಬೀಜ. ಸೊ ಇದರಲ್ಲೇ ನಾವು ಕಂಟಿನ್ಯೂ ಮಾಡ್ಕೊಳ್ಳೋಣ. ನಾರ್ಮಲ್ ನಾವೇನು ಚಿತ್ರಾನ್ನ ಮಾಡ್ತೀವೋ ಸೇಮ್ ಅದೇ ಥರನೇ. ನೀವು ಕೇಳ್ಬೋದು, ನವಣಕ್ಕಿ ಮಾಡಿದ್ರೆ ಹೇಗಿರುತ್ತೆ, ತಿನ್ಬೋದಾ ಅಂತ. ನೀವು ಅಂದ್ಕೊಂಡಿರ್ಬೋದು ತಿನ್ನೋಕ್ಕಾಗುತ್ತೋ ಇಲ್ವೋ ಅಂತ. ಬಟ್ ನೀವೇನು ನಾರ್ಮಲ್ ರೈಸ್ ಯೂಸ್ ಮಾಡ್ತೀರಾ ಅದಕ್ಕಿಂತ ಚೆನ್ನಾಗಿರುತ್ತೆ, ಅದಕ್ಕಿಂತ ಒಂದು 10 ಪಟ್ಟು ಚೆನ್ನಾಗಿ ಇರುತ್ತೆ ಅಂತಲೇ ಹೇಳ್ತೀನಿ. ಹೆಲ್ತಿಗೂ ಕೂಡ ಒಳ್ಳೆಯದು, ಹಾಗೆ ಬಾಯಿ ರುಚಿ ಕೂಡ ಅದೇನು ಮೋಸ ಇಲ್ಲ, ತುಂಬಾ ಚೆನ್ನಾಗಿರುತ್ತೆ. ನೀವು ಆರಾಮಾಗಿ ಮಾಡ್ಕೊಂಡು ತಿನ್ಬೋದು. ಸೊ ಈಗ ನಾನು ಅದೇ ಎಣ್ಣೆಗೆ ಏನು ಮಿಕ್ಕಿತ್ತಲ್ಲ ಅದಕ್ಕೆ ಸಾಸಿವೆ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಆರಾಮಾಗಿ ಮಿಲೆಟ್ಸ್ನ ಯೂಸ್ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಕರಿಬೇವು ಹಾಕ್ಕೊಂಡಿದ್ದೀನಿ. ಹಾಗೆ ಮಕ್ಕಳಿಗೂ ಕೂಡ ನೀವು ರೂಢಿ ಮಾಡೋದ್ರಿಂದ ಮುಂದೆ ಅವರಿಗೆ ಇದನ್ನು ಹೊಸದಾಗಿ ರೂಢಿಸ್ಕೋಬೇಕು ಅನ್ನೋ ಅವಶ್ಯಕತೆ ಬೀಳಲ್ಲ. ಸೊ ಹಾಗಾಗಿ ಇವಾಗಿಂದನೇ ನಾವು ಪ್ರತಿಯೊಂದನ್ನು ನಮ್ಮ ಅಡುಗೆಯಲ್ಲೇ ಇನ್ಕ್ಲೂಡ್ ಮಾಡ್ಕೊಳ್ಳೋದು ತುಂಬಾ ಚೆನ್ನಾಗಿರುತ್ತೆ. ಸೊ ಇದಕ್ಕೆ ಇವಾಗ ನಾನು ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಕೂಡ ಹಾಕ್ಕೊಂಡಿದ್ದೀನಿ. ನಾನು ಸ್ಟಾರ್ಟಿಂಗ್ ಮಾಡಬೇಕಾದ್ರೆ ಹೇಗಿರುತ್ತೋ, ತಿನ್ನೋಕ್ಕಾಗುತ್ತೋ ಇಲ್ವೋ ಅಂತೆಲ್ಲ ಯೋಚನೆ ಮಾಡ್ತಾಯಿದ್ದೆ. ಬಟ್ ಆರಾಮಾಗಿ ತಿನ್ಬೋದು, ಹೆಲ್ತಿಗಿಂತ ದೊಡ್ಡದು ಏನೂ ಇಲ್ಲ. ಬಾಕಿ ಟೈಮಲ್ಲೆಲ್ಲ ನಾವು ಬಾಯಿ ರುಚಿ ನೋಡಿಕೊಂಡು ಎಲ್ಲ ತಿಂತಾನೆ ಇರ್ತೀವಿ. ಬಟ್ ಡೈಲಿ ನಾವು ತಿನ್ನುವಾಗ ಈ ಥರ ಒಳ್ಳೊಳ್ಳೆಯದನ್ನೇ ತಿಂತಾಯಿದ್ರೆ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಇದಕ್ಕೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ನಾನು ನಾರ್ಮಲಾಗಿ ಮನೆಗೆ ಹೇಗೆ ಚಿತ್ರಾನ್ನ ಮಾಡ್ತೀನೋ ನಾರ್ಮಲ್ ರೈಸ್ಗೆ ಅಂತಲೇ ಮಾಡಿರ್ತೀನಿ. ಯಾರಿಗೆ ನವಣಕ್ಕಿ ಇಷ್ಟ ಆಗಲ್ವೋ ಅವ್ರಿಗೆ ನಾನೇನು ಕೊಡೋಕ್ಕೆ ಹೋಗಲ್ಲ. ಬಟ್ ಹೇಳ್ತೀನಿ ಹೆಲ್ತಿಗೆ ಒಳ್ಳೆಯದು ಅಂತ. ಅವರಾಗೆ ತಿಂದರೆ ಅದು ಒಳ್ಳೆಯದು. Because ಆ ತಿನ್ನೋದು ಕೂಡ ಅವ್ರಿಷ್ಟ ಆಗಿರುತ್ತೆ, ನಾವು ಯಾರಿಗೂ ಫೋರ್ಸ್ ಮಾಡೋಕ್ಕಾಗಲ್ಲ.
ಆದರೆ ನನಗೆ ಹೆಲ್ದಿಯಾಗಿರೋ ರೆಸಿಪೀಸ್ನ ನಾನು ಲೈಫ್ ಸ್ಟೈಲಲ್ಲಿ ಇನ್ಕ್ಲೂಡ್ ಮಾಡ್ಕೋಬೇಕು ಅಂತಲೇ ಈ ಥರ ನಾನು ನನಗೆ ಪರ್ಸ್ನಲಾಗಿ ಯೂಸ್ ಮಾಡ್ತೀನಿ. ಸೊ ಇಷ್ಟಪಡ್ತೀನಿ, ಅದಕ್ಕೆ ನಾನು ಈ ಥರ ಮಾಡಿಕೊಂಡು ಆಲ್ಟರ್ನೇಟಾಗಿ ಟ್ರೈ ಮಾಡಲಿಕ್ಕೆ. ಹಾಗೆ ಈಗ ನಾನು ಇದಕ್ಕೆ ಟೊಮೆಟೊ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನೀವು ಕೂಡ ಟ್ರೈ ಮಾಡಿ. ಯಾರು ನಾನು ತುಂಬ ಹೆಲ್ದಿಯಾಗಿರಬೇಕು ಅಂತ ಇಷ್ಟಪಡ್ತೀರೋ ನೀವು ಟ್ರೈ ಮಾಡಿ. ನವಣಕ್ಕಿ ಅನ್ನ ಊಟ ಮಾಡಿದ್ರೆ ನಿಮಗೆ ಬೇಗ ಹಸಿವು ಆಗಲ್ಲ, ಬೇಗ ಹೊಟ್ಟೆ ತುಂಬುತ್ತೆ, ಮತ್ತು ಹಸಿವಾಗಿ ಬೇರೆ ಏನೋ ತಿನ್ನಬೇಕು ಅಂತ ಕೂಡ ಅನಿಸಲ್ಲ. ಸೊ ನಿಮಗೆ ಒಂಥರ ಒಂದು ಸ್ಯಾಟಿಸ್ಫೈಡ್ ಅನಿಸುತ್ತೆ, ಹೊಟ್ಟೆ ಫುಲ್ಲಾಗಿರುತ್ತೆ. ಹಾಗೆ ಯಾರಾದರೂ ಡಯಾಬಿಟಿಕ್ ಇದ್ದರೆ ಅವ್ರಿಗೂ ಕೂಡ ಯೂಸ್ ಆಗುತ್ತೆ. ಅದು ತುಂಬ ಫೈಬರ್ ಕಂಟೆಂಟ್ ಇರೋದ್ರಿಂದ ತುಂಬಾ ಯೂಸ್ ಆಗುತ್ತೆ. ಸೊ ಇನ್ಕ್ಲೂಡ್ ಮಾಡ್ಕೊಳ್ಳಿ ಹೆಲ್ದಿ ಲೈಫ್ ಸ್ಟೈಲ್ನ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಇದಕ್ಕೆ ನಾನು ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ನಾವು ಸ್ಟಾರ್ಟ್ ಮಾಡುವಾಗ ಯಾವುದಾದ್ರೂ ತಿನ್ನಬೇಕು ಹೊಸ್ದಾಗಿ ಅಂದರೆ, ಯಾಕಂದರೆ ನ್ಯಾಚುರಲಾಗಿ ಪ್ರತಿ ಸರಿ ನಾವು ನಾರ್ಮಲಾಗಿ ರೈಸ್ ತಿನ್ಕೊಂಬಂದಿರ್ತೀವಿ. ಸೊ ಯಾವುದು ತಿನ್ನಬೇಕು ಅಂತ ನಮ್ಗೆ ಅನಿಸಲ್ಲ. ಹೊಸ್ದಾಗಿ ಏನಾದರೂ ನಾವು ರೂಢಿ ಮಾಡಿಕೊಂಡಾಗ ಸ್ವಲ್ಪ ಕಷ್ಟ ಆಗುತ್ತೆ. ಬಟ್ ಅದು ಒಳ್ಳೆಯದು ಅಂದಾಗ ನಾವು ಮಾಡ್ಕೊಬಂದು ತಿನ್ಬೋದಲ್ವ, ಆರೋಗ್ಯಕ್ಕೆ ಒಳ್ಳೆಯದು ಅಂದಾಗ ಆರಾಮಾಗಿ ಮಾಡ್ಕೊಂಡು ತಿನ್ಬೋದು. ಸೊ ಇವಾಗ ನೋಡ್ತಾ ಇರ್ಬೋದು ಎಲ್ಲ ಚೆನ್ನಾಗಿ ಇವಾಗ ಬೆಂದಿದೆ. ನೀವು ಲಾಸ್ಟಿಗೆ ಗಾರ್ನಿಷಿಗೆ ಬೇಕಾದರೂ ಕೂಡ ನೀವು ಕೊತ್ತಂಬರಿ ಸೊಪ್ಪು ಹಾಕ್ಕೋಬೋದು. ಹಾಗೆ ನಾನು ಇದಕ್ಕೆ ಸ್ವಲ್ಪ ಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ. ನಾನು ಎವ್ರಿ ಟೈಮ್ ಯಾವಾಗ ಮಾಡಿದ್ರೂ ಕೂಡ ಇದರಲ್ಲಿ ಸ್ವಲ್ಪ ಜಾಸ್ತಿ ಮಾಡ್ಕೊಂಡಿರ್ತೀನಿ. ನಾನು ಎತ್ತಿಟ್ಕೊಂಡು ನಾನು ಯಾವ ರೈಸ್ ಇಷ್ಟಪಡ್ತೀನೋ ಅದಕ್ಕೆ ಮಿಕ್ಸ್ ಮಾಡ್ಕೊಂಡು ತಿಂತೀನಿ. ಮನೇಲಿ ಯಾವುದಕ್ಕೆ ಇಷ್ಟಪಡ್ತಾರೋ ಅವರಿಗೆ ಅದನ್ನು ಮಿಕ್ಸ್ ಮಾಡಿಕೊಡ್ತೀನಿ, ಅವರು ತಿಂತಾರೆ. ಸ್ವಲ್ಪ ಇದಕ್ಕೆ ಅರಿಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ಎಷ್ಟು ಸೂಪರಾಗಿ ರೆಡಿ ಆಯಿತು. ನಾರ್ಮಲಾಗಿ ನಾವೆಲ್ಲ ಹೇಗೆ ಚಿತ್ರಾನ್ನ ಮಾಡ್ತೀವೋ ಅದೇನೇ, ಬಟ್ ಈ ಥರ ಮಾಡಿದ್ರೆ ನಿಮಗೂ ಕೂಡ ಒಂದು ಐಡಿಯಾ ಬರುತ್ತೆ ಅಲ್ವಾ. ಸೊ ಅದಕ್ಕೆ ಇಷ್ಟಪಡೋರಿಗೆ ಅಟ್ಲೀಸ್ಟ್ ಯೂಸ್ ಆಗುತ್ತೆ ಅಂತ ಈ ವಿಡಿಯೋ ಮಾಡಿದ್ದೀನಿ. ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಓಕೆನಾ? ಇಷ್ಟ ಆದರೆ ಲೈಕ್ ಮಾಡಿ. ಇವಾಗ ನಾನು ಆಲ್ರೆಡಿ ನಾರ್ಮಲ್ ರೈಸ್ನ ಕಲಸಿದ್ದೆ. ಸೊ ಅದಕ್ಕೆ ಇವಾಗ ನಾನು ನವಣಕ್ಕಿಯನ್ನು ಮಾಡ್ಕೊಂಡಿದ್ದೀನಿ. ನೀವು ಹೇಗೆ ನಾರ್ಮಲ್ ರೈಸ್ ಮಾಡ್ಕೊಳ್ತೀರೋ ಅದೇ ರೀತಿ ಮಾಡಿಕೊಂಡ್ರೆ ಆಯಿತು. ನಿಮ್ಗೆ ಎಷ್ಟು ಬೇಕೋ ನೋಡಿಕೊಂಡು ಮಾಡ್ಕೊಳ್ಳಿ. ನಾನು ಒಬ್ಬಳೇ ಆಗಿರೋದ್ರಿಂದ ನಾನು ತುಂಬ ಜಾಸ್ತಿ ರೈಸ್ ಮಾಡ್ಕೊಂಡಿಲ್ಲ, ಇಲ್ಲಿ ಸ್ವಲ್ಪ ಮಾಡ್ಕೊಂಡಿದ್ದೀನಿ. ಸೊ ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಅದು ಉದುರುದ್ರಾಗಿ ಅನ್ನ ಆಗಿದೆ ಅಂತ. ಸೊ ಸೂಪರಾಗುತ್ತೆ, ಏನೂ ತೊಂದರೆ ಇಲ್ಲ. ಟೇಸ್ಟ್ ಕೂಡ ಹಾಗೆ ಸೂಪರಾಗಿರುತ್ತೆ, ನಾರ್ಮಲ್ ರೈಸ್ಗಿಂತ ಚೆನ್ನಾಗೇ ಇರುತ್ತೆ, ಏನೂ ತೊಂದರೆ ಇಲ್ಲ. ಸೊ ಇದಕ್ಕೆ ನಾನಿವಾಗ ಸ್ವಲ್ಪ ಮಾಡಿದ ಗೊಜ್ಜು ಎತ್ತಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ನೀಟಾಗಿ ನಾರ್ಮಲಾಗಿ ಹೇಗೆ ನಾವು ಚಿತ್ರಾನ್ನ ಕಲಿಸ್ತೀವೋ ಆ ಥರ ಕಲಿಸ್ಕೊಂಡ್ರೆ ಆಯಿತು. ತಿನ್ನೋಕ್ಕೂ ಕೂಡ ನೋಡೋಕೆ ಎಷ್ಟು ಚೆನ್ನಾಗಿದೆ, ತಿನ್ನೋಕ್ಕೂ ಕೂಡ ಅದಕ್ಕಿಂತ ಸೂಪರಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ, ನೀವೇ ಅನ್ಕೋತೀರಾ, ಓ ನಾನು ನಾರ್ಮಲ್ ರೈಸ್ ತಿನ್ನೋದಕ್ಕಿಂತ ಇದು ಹೆಲ್ದಿ ಆಪ್ಷನ್ ಕೂಡ, ಹಾಗೆ ಟೇಸ್ಟ್ ಕೂಡ ಚೆನ್ನಾಗಿದೆಯಲ್ಲ ಅಂತ. ಸೊ ನಿಮಗೂ ಕೂಡ ಇದು ಇಷ್ಟ ಆಗ್ಬೋದು.
ನೋಡಿ, ಸೂಪರಾಗಿ ನವಣಕ್ಕಿ ಚಿತ್ರಾನ್ನ ಹಾಗೆ ಹೋಯಿತು. ಡೈಲಿ ಇಷ್ಟು ಕಷ್ಟಪಡ್ತಾನೆ ಇರ್ತೀವಿ, ಇನ್ನು ನಾವೇನು ಕಡಿಮೆ ಕಷ್ಟಪಡಲ್ಲ. ಸೊ ಅದರಲ್ಲೇ ನಮಗೇನು ಬೇಕೋ ಅದನ್ನು ನಾವು ಹೆಲ್ದಿಯಾಗಿ ಮಾಡ್ಕೊಳ್ಳೋದ್ರಲ್ಲಿ ತಪ್ಪೇನಿಲ್ಲ ಅಲ್ವಾ? ಸೊ ನಾನು ಸ್ವಲ್ಪ ತಿಂದು ನೋಡಿದೆ ಉಪ್ಪು ಖಾರ ಕರೆಕ್ಟಾಗಿದೆಯಾ ಅಂತ. ಸೊ ಎಲ್ಲ ಸೂಪರಾಗಿತ್ತು. ಇನ್ನೇನಿಲ್ಲ, ಸರ್ವ್ ಮಾಡಿಕೊಂಡು ತಿನ್ನೋದು ಅಷ್ಟೇ. ಆದರೆ ಒಂದೇನಪ್ಪ ಅಂದರೆ ನೀವು ಇದನ್ನು ಬಿಸಿಯಾಗಿದ್ದಾಗಲೇ ತಿನ್ನಿರಿ. ಆರಿದ್ರೆ ಅದು ಸ್ವಲ್ಪ ಅಷ್ಟು ನಿಮಗೆ ಚೆನ್ನಾಗಿ ಅನಿಸಲ್ಲ. ಸೊ ಬಿಸಿ ಇದ್ದಾಗ ನಿಮಗೆ ಯಾವಾಗ ಟೈಮ್ ಕ್ವಿಕ್ಕಾಗಿರುತ್ತೋ ಆವಾಗ ಕ್ವಿಕ್ಕಾಗಿ ಮಾಡಿಕೊಂಡು, ನಾರ್ಮಲ್ ರೈಸ್ ಥರನೇ ತುಂಬ ಟೈಮ್ ಹಿಡಿಯಲ್ಲ ಇದು, ಬೇಗನೆ ಆಗುತ್ತೆ. ಮಾಡ್ಕೊಂಡು ಆರಾಮಾಗಿ ತಿನ್ಬೋದು, ಏನೂ ತೊಂದರೆ ಇಲ್ಲ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದು ಮರಿಬೇಡಿ, ಓಕೆನಾ? ಹೊಸಬ್ರಾಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇರೋರು ಕೂಡ ಮರಿದೇನೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾ ಮಾಡೋ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನ್ ನಿಮಗೆ ಮೊದಲನೇದಾಗಿ ತಲುಪುತ್ತೆ, ಓಕೆನಾ? ನೋಡಿದ್ರಾ, ಸೂಪರಾಗಿ ರೆಡಿ ಆಯಿತು. ಇಷ್ಟೇ, ಇನ್ನೇನು ತಿನ್ನೋದು ಅಷ್ಟೇ. ಓಕೆ, ಸಿಗ್ತೀನಿ ನಾನು ಇನ್ನೊಂದು ವೀಡಿಯೋದಲ್ಲಿ. ಅಲ್ಲಿವರೆಗೂ thanks for watching. Tata, bye bye.